Safran HAL company ಮೇಲೆ ಮುಗಿಬಿದ್ದ ಕಾರ್ಮಿಕರು. ಕಾರ್ಮಿಕರನ್ನ ಏಕಾಏಕಿ ಸರ್ಫರಾಜ್ ಕಂಪನಿ ಹೊರಹಾಕಿತ್ತು. ಕಂಪನಿಯ ನಡೆ ಖಂಡಿಸಿ ಇದೀಗ ಕಾರ್ಮಿಕರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಿದ್ದಾರೆ. ದೇವನಹಳ್ಳಿ ತಾಲೂಕಿನ ಮಾರೇನಹಳ್ಳಿ ಕೈಗಾರಿಕಾ ಪ್ರದೇಶದ ಸರ್ಫ್ರಾನ್ ಕಂಪನಿ ವಿರುದ್ಧ ಇದೀಗ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಕಂಪನಿ ಮೇನ್ ಗೇಟ್ ಮುಂದೆ ಕುಳಿತು ಕಾರ್ಮಿಕರು ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಾಫ್ರಾನ್ ಕಂಪನಿಯ 3 ಗೇಟ್ಗಳಲ್ಲಿ ಕೂತು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಸಾಫ್ರಾನ್ HAL company ಮೇಲೆ ಮುಗಿಬಿದ್ದ ಕಾರ್ಮಿಕರನ್ನ ಏಕಾಏಕಿ ಸರ್ಫರಾಜ್ ಕಂಪನಿ ಹೊರಹಾಕಿತ್ತು. ಕಂಪನಿಯ ನಡೆ ಖಂಡಿಸಿ ಇದೀಗ ಕಾರ್ಮಿಕರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಿದ್ದಾರೆ. ದೇವನಹಳ್ಳಿ ತಾಲೂಕಿನ ಮಾರೇನಹಳ್ಳಿ ಕೈಗಾರಿಕಾ ಪ್ರದೇಶದ ಸರ್ಫ್ರಾನ್ ಕಂಪನಿ ವಿರುದ್ಧ ಇದೀಗ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಕಂಪನಿ ಮೇನ್ ಗೇಟ್ ಮುಂದೆ ಕುಳಿತು ಕಾರ್ಮಿಕರು ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಾಫ್ರಾನ್ ಕಂಪನಿಯ 3 ಗೇಟ್ಗಳಲ್ಲಿ ಕೂತು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಪ್ರತಿಭಟನಾಕಾರರೊಂದಿಗೆ ಮಹಿಳೆಯರು ಸೇರಿ ಸ್ಥಳೀಯ ಸಂಘ ಸಂಸ್ಥೆಗಳು ಕೂಡ ಸಾಥ್ ಕೊಟ್ಟಿವೆ. ಸ್ಥಳೀಯ ಕನ್ನಡಿಗರನ್ನ ಹಂತ ಹಂತವಾಗಿ ಕೆಲಸದಿಂದ ವಜಾ ಮಾಡಿದ್ದಾರೆ ಈ ಕಂಪನಿಯವರು. ಪುನಃ ಕೆಲಸಕ್ಕೆ ಸೇರಿಸಿಕೊಳ್ಳುವಂತೆ ಸ್ಥಳೀಯ ಕಾರ್ಮಿಕರು ಒತ್ತಾಯವನ್ನ ಮಾಡಿದ್ದಾರೆ. ಹೊರರಾಜ್ಯದವರ ಕಡೆ ಒಲವು ತೋರ್ತಾ ಇರುವ ಕಂಪನಿ ನಡೆ ಖಂಡಿಸಿ ಇದೀಗ ಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಗೌತಮ್ ಅಂತ ಸರ್. ನಾನು 2 ವರ್ಷದ ಹಿಂದ್ಗಡೆ ಈ ಕಂಪ್ನಿಯಲ್ಲಿ ಜಾಯ್ನ್ ಆದೆ. ನಾನು ಬೇರೆ ಕಡೆ ಕಂಪ್ನಿಯಲ್ಲಿ ಮಾಡ್ತಿದ್ದೆ. ನನ್ನ ಕಂಪ್ನಿಯಲ್ಲಿ ಅಪಾಯಿಂಟ್ ಆಗಿತ್ತು. ಫೋನ್ ಮಾಡಿ ಫೋರ್ಸ್ ಮಾಡಿ, ಇಲ್ಲ ನಿಮಗೆ ಇನ್ನೂ ಜಾಸ್ತಿ ನಿಮಗೆ ಸ್ಯಾಲ್ರಿ ಕೊಡ್ತೀವಿ, ನಿಮಗೇನೋ ಒಳ್ಳೆ ಆಪರ್ಚುನಿಟೀಸ್ ಇದೆ, ನಿಮಗೆ ಒಳ್ಳೊಳ್ಳೆ ಪೋಸ್ಟ್ ಇದು ಮಾಡಿಕೊಡ್ತೀವಿ, ನೀವು ಇದು ಮಾಡೋಕೆ ಹೋಗ್ಬೇಡಿ, ನೀವು ಬೇರೆ ಕಡೆ ಎಲ್ಲ ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಸರ್ವೀಸ್ ಅಂದ್ಬಿಟ್ಟು ಫೋರ್ಸ್ ಮಾಡಿ ಫೋರ್ಸ್ಫುಲಿ ನಾನು ಕರ್ಸ್ಕೊಂಡ್ರು. ಕರ್ಸ್ಕೊಂಡು ಬಂದು ಏನು ಹೇಳಿದ್ರು ಅಂದರೆ, ಜಾಯ್ನ್ ಆಗಿದ್ದೀನ ಸರ್, ನಾನು ಕೇಳಿದ್ದೀನಿ, ಏನು ಸರ್ ಇದು 2 ವರ್ಷನೇನಾ ಇಲ್ಲ ಇದು ಮಾಡ್ಕೊಡ್ತೀರಾ ಸರ್ ಅಂತಂದರೆ, ಅದು ಸುಮ್ಮನೆ ಕಂಪ್ನಿ ಫಾರ್ಮಾಲಿಟೀಸ್ಗೆ ಅಷ್ಟೇ ಅದು ಇರೋದು, ನೀವು ಅದ್ರದ್ದೆಲ್ಲ ತಲೆ ಕೆಡ್ಸ್ಕೊಂಬೇಡಿ, ಇನ್ನೊಂದು ಲೆಟ್ರ್ ನಿಮ್ಗೆ ಇಶ್ಯೂ ಮಾಡ್ತೀವಿ ನಾವು, ಇವಾಗ ಸದ್ಯಕ್ಕೆ ಅದನ್ನು ಇಟ್ಕೊಂಡಿರಿ, ನಿಮ್ಗೆ ಇನ್ನೊಂದು ಲೆಟ್ರ್ ಇಶ್ಯೂ ಮಾಡ್ತೀವಿ, ಇವಾಗ ಸದ್ಯದ ಅದನ್ನ ನೀವು ತಲೆನೇ ಕೆಡ್ಸ್ಕೊಂಬೇಡಿ, ಅದ್ರದ್ದೆಲ್ಲ ಸಮಸ್ಯೆ ಎಲ್ಲ ನೀವು ಜಾಯ್ನ್ ಆಗಿ ಅಂತ ಹೇಳಿದ್ರು. ಜಾಯ್ನ್ ಮಾಡ್ಕೊಂಡ್ರು. 2 ವರ್ಷ ನಾವು ದುಡ್ದಿದ್ದೀವಿ ಸರ್. ನಾವು ಎಷ್ಟೋ ಜನ ಟ್ರೈನಿಂಗ್ ಕೊಟ್ಟಿದ್ದೀವಿ, ನಮ್ಮ ಹಿಂದೆಡೆ ಬಂದ ಟ್ರೈನಿಂಗ್ ಓರ್ಗೆ ಅಪಾಯಿಂಟ್ ಕೊಟ್ಟಿದ್ದಾರೆ. ನಮಗೆ ಮಾಡಿ ಸರ್ ಏನು ಮಾಡಿದಾರೆ ಅಂದರೆ, ತಿಂಗಳಿಗೆ ಒಂದು 5-5 ಜನ, 6-6 ಜನ ಹಂಗೆ ಟಾರ್ಗೆಟ್ ಮಾಡೋದು ಸರ್.
ಸೊ ಒಂದೇ ಸಲ 35 ಜನರನ್ನ ತೆಗ್ದಿರೋದು ಹಂತ ಹಂತವಾಗಿ ತೆಗ್ದಿರೋದು.
ಒಂದು ಬಲ್ಕ್ ಮಾಡೋದು. ಇವಾಗ ನನಗೆ ಮಾರ್ಚ್ ಕಂಪ್ಲೀಟ್ ಆಗಿತ್ತು ಸರ್ ಟ್ರೈನಿಂಗು, ಏಪ್ರಿಲ್ಗೆ ಒಂದು 5 ಜನ ಬಲ್ಕ್ ಮಾಡಿ 5 ಜನ ತೆಗೆದಾಕೋದು, 10 ಜನ ತೆಗೆದಾಕೋದು, ಆ ಥರ ಇದು ವಿಂಗಡಣೆ ಮಾಡಿ ತೆಗಿತಾ ಇದ್ದಾರೆ ಸರ್. ನಮ್ಮ ಜೂನಿಯರ್ಸ್, ನಾನು ಟ್ರೈನಿಂಗ್ ಕೊಟ್ಟಿರೋ ಜೂನಿಯರ್ಸ್ಗೆ ಅಪಾಯಿಂಟ್ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿಲ್ಲ. ಕಂಪ್ನಿಯಲ್ಲಿ ಇನ್ಸಿಡೆಂಟ್ ಆಗಿದೆ ಸರ್. ನನಗೆ ಕಂಪ್ನಿಯಲ್ಲಿ ಸೇಫ್ಟಿ ಇಲ್ಲ ಸರ್. ಒಂದು ಫಸ್ಟ್ ಆಫ್ ಆಲ್ ಈ ಕಂಪ್ನಿಯಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಜಾಯ್ನ್ ಆದಾಗ ಫಸ್ಟ್ ಕಂಪ್ನಿಯಲ್ಲಿ ಸೇಫ್ಟೀಸೇ ಇಲ್ಲ. ಸೇಫ್ಟಿನ ಒಂದು ಟೂಲ್ನ ಯೂಸ್ ಮಾಡ್ತಿದ್ದಾಗ ಡ್ಯಾಮೇಜ್ ಆಗಿ ನನ್ಗೆ ಬಂದು ಬಿತ್ತು, ಸಿಡಿದು ಇಲ್ಲಿ ಸರ್ಜರಿ ಆಗಿದೆ ಸರ್. ನನಗೆ ಸರ್ಜರಿ ಆಗಿದೆ. ಏನು ಹೇಳಿದ್ರೆ ಗೊತ್ತಾ, ಅವ್ರು ರಾತ್ರಿ ಕರ್ಕೊಂಡೋಗಿ ಒಂದು ಬ್ಯಾಂಡೇಜ್ ಹಾಕ್ಬಿಟ್ಟು ಮನೆ ಕಳ್ಸಿರೋ ಸರ್. ಮನೆ ಕರ್ಕೊಂಡೋಗಿ ಕೂಡ ಬಿಟ್ಟಿಲ್ಲ. ನಿಮ್ಗೆ
ಏನಾಗಿದೆ, ಯಾವ ವಿಚಾರಕ್ಕೆ ಪ್ರತಿಭಟನೆ ಮಾಡ್ತಿದ್ದೀವಿ ಸರ್?
ಅಣ್ಣ, ನನ್ನ ಹೆಸರು ನಂದನ್ ಅಂದ್ಬಿಟ್ಟು, ನಾನು ಇಲ್ಲೇ ಸ್ಥಳೀಯ ಅಣ್ಣ, ಬಾಗ್ಲೂರು ನಂದು. ಅಣ್ಣ, ಇಲ್ಲಿ ಕೆಲಸಕ್ಕೆ ಸ್ಟಾರ್ಟಿಂಗ್ ಸೇರಿಸ್ಕೊಂಡಾಗ ಚೆನ್ನಾಗಿ ಕೆಲಸ ಮಾಡಿ ನಿಮಗೆ ಕಾಯಂಗೊಳಿಸ್ತೀರಿ ಅಂತ ನಮಗೆ ಇಲ್ಲಿ ಸಲ್ದು ಭರವಸೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅಣ್ಣ. ಅದೇ ರೀತಿ ನಾವು ಕೆಲಸಗಳಿಗೆ ರಜಾ ಹಾಕ್ತೀರಾ, ಪ್ರೊಡಕ್ಷನ್ ಜಾಸ್ತಿ, ನನ್ನ ಜಾಬ್ ಕಾರ್ಡ್ ಸಹ ಅವ್ರು ತೆಗೆದು ಓಪನ್ ಮಾಡಿ ನೋಡ್ಬೋದು ಅಣ್ಣ ನಮ್ಮ ಡೇಟಾನ. ಅದೇ ರೀತಿ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಅವರು ನಡ್ಕೊಂಡು ಹೇಳಿರೋಂಥ ರೀತಿ ಅವರು ಇವಾಗ ನಡ್ಕೊತಾ ಇಲ್ಲ ಅಣ್ಣ. ನಿಮ್ಮದು 2 ವರ್ಷ ಆಯಿತು, ನಾನು ಇಲ್ಲಿ 2.5 ವರ್ಷ ಕೆಲಸ ಮಾಡಿದ್ದೀನಿ, 2 ವರ್ಷ ಆಯಿತು ಹೋಗಿ ಅಂತ ಹೇಳಿದಾರಣ್ಣ. ಈಗ ನಮಗೆ ಕೆಲಸ ಕಾಯಂ ಬೇಕಣ್ಣ ನಮಗೆ.
ಯಾವ್ದಾದ್ರು ನೋಟಿಸ್ ಆದ್ರೆ ಏನಾದ್ರು ಕೊಟ್ಟಿದ್ರ ನಿಮ್ಮನ್ನ ತೆರವುಗೊಳಿಸ್ತಾ ಇದೀವಿ ಅಂತ?
ಅಣ್ಣ, ನೋಟಿಸ್ ಕೊಟ್ಟಿದ್ದಾರೆ, ತೆರವುಗೊಳಿಸ್ಬೇಕಾದ್ರೆ ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಒಂದು ತಿಂಗಳು ಮುಂಚೆ ನನಗೆ ನೋಟಿಸ್ ಕೊಟ್ಟಿದ್ದರು ಸರ್. ಇದಕ್ಕೆ ಯಾಕೆ ಸರ್ ನನ್ನ ಕೆಲಸ ಸರಿಯಾಗಿ ಮಾಡಿಲ್ವಾ, ಚೆನ್ನಾಗಿ ಮಾಡಿಲ್ವಾ, ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ವಾ, ನನ್ನ ಮಲ್ಟಿ ಸ್ಕಿಲ್ ಅಂತ ನೀವೇ ಹೇಳ್ತಾ ಇದ್ದೀರಾ ಅಂತ ಕೇಳಿದಾಗ ಇದಕ್ಕೆ ಸೈನ್ ಹಾಕಬೇಕು ಅಂತ ಬೆದರಿಕೆ ಹಾಕ್ಸಿ ನನ್ನ ಹತ್ರ ನಿನ್ನ ಲೈಫ್ನ ಸ್ಪಾಯಿಲ್ ಮಾಡ್ತೀರ ಅಂತ ಹೇಳಿ ನನ್ನ ಹತ್ರ ಬೆದರಿಕೆ ಹಾಕಿ ನನ್ನ ಹತ್ರ ಸಹಿ ಮಾಡಿಸ್ಕೊಂಡಿದ್ದಾರೆ.
ನೀವು ಹೇಳ್ತಾ ಇದ್ರಿ ಪ್ರತಿಭಟನೆ ಮಾಡೋದು ಅನ್ಯ ರಾಜ್ಯಗಳಿಂದ ಕರ್ಕೊಂಬಂದು ಒಂದು ಕೆಲಸ.
ಹೌದು ಸರ್, ಮಹಾರಾಷ್ಟ್ರ, ಬಾಂಬೆ ಅವರು ಅವ್ರನ್ನ ಕರ್ಕೊಂಬಂದು ಕೆಲಸ ಕೊಟ್ಟಿದ್ದಾರೆ.
ಅನ್ಯ ಸಮಾಜಕ್ಕೆ
ಅವರೆಲ್ಲ ನಮ್ಮ ಜೂನಿಯರ್ಸು ಸರ್. ನನ್ನ ಹತ್ರ ಟ್ರೈನಿಂಗ್ ತೊಗೊಂಡು ಅವ್ರಿಗೆಲ್ಲ ಇವತ್ತು ಅಪಾಯಿಂಟ್ ಕೊಟ್ಟಿದ್ದಾರೆ, ನನ್ನನ್ನು ಮನೆಗೆ ಕಳಿಸಿದ್ದಾರೆ ಸರ್.
ಬಹುತೇಕ ಕನ್ನಡಿಗರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ತೀವಿ.
ಒಂದು ಸ್ಥಳೀಯರು ಅನ್ನೋ ಒಂದು ಕಾರಣದಿಂದನ.
ಹೌದು ಸರ್, ಸ್ಥಳೀಯರು ಅನ್ನೋ ಕಾರಣದಿಂದ ನಾವು ಒಂದು ಸಂಘ ಕಟ್ತೀವಿ ಒಳಗಡೆ ಅಂತ ಅಂದ್ಬಿಟ್ಟು ನಮಗೆ ಅದೇ ಯಾವ ರೀತಿಯೂ ನಮಗೆ ಅಭ್ಯಂತರ ಇಲ್ಲ, ನಮಗೆ ಕಟ್ಟೋ ಅಭ್ಯಂತರ ಇಲ್ಲ ನಮಗೆ. ಅವರು ಅದನ್ನು ಅಭ್ಯಂತರ ಅವ್ರ ಹತ್ರ ಮಾಡ್ಕೊಂಡವರು ನಮ್ಮನ್ನು ಕೆಲಸದಿಂದ
ಬರಬೇಕು ನಿಮ್ಮ ಹತ್ರ? ಹಾಂ,
ಈಗ ಏನಾಗ್ಬೇಕು ಸರ್ ಒಟ್ಟಾರೆ ನಿಮ್ಗೆ?
ಸರ್ ನಮಗೆ ಕೆಲಸ ಕಾಯಂ ಬೇಕು ಸರ್.
ಸೊ ಒಂದನೇ ದಿನಾನೇ ಅವ್ರು.